ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ಬೀರಪ್ಪ ಕಂಡೇಕರ್ ಅವರು ನಮ್ಮ KARALA SATYA NEWS ಮುಖಾಂತರ ನಾಳೆ ನಡೆಯಲಿರುವ ಜಗ್ಗಲಗಿ ಹಬ್ಬ ಹಾಗೂ ಹೋಳಿ ಹುಣ್ಣಿಮೆಯ ಶುಭಾಶಯಗಳನ್ನು ತಿಳಿಸುವುದರ ಮುಖಾಂತರ ಹುಬ್ಬಳ್ಳಿ ಹಾಗೂ ಸುತ್ತಮುತ್ತಲಿನ ಜನತೆ ಬಂದು ಜಗ್ಗಲಗಿ ಹಬ್ಬದಲ್ಲಿ ಪಾಲ್ಗೊಳ್ಳಲು ಮುಕ್ತ ಆಹ್ವಾನ ನೀಡಿದರು. ಬಸವರಾಜ್ ತೋಟಗೇರ್, KARALA SATYA NEWS, ಹುಬ್ಬಳ್ಳಿ.
ಅಂತೇಳಿ ಈಗಾಗಲೇ ಸುಪ್ರಸಿದ್ಧ ಆದಂತ ಕರ್ನಾಟಕ ರಾಜ್ಯಾದ್ಯಂತ ಈ ಬಾರಿ ಬಾರಿ ಅದ್ದೂರಿಯಾಗಿ ಒಂದು ಹೋಳಿ ಆಚರಣೆಯನ್ನು ಮಾಡಬೇಕಂತೇಳಿ ಈಗಾಗಲೇ ನಮ್ಮ ಶಾಸಕರಂತ ಮಹೇಶ್ ತೆಂಗಿನಕಾಯಿ ಅವರು ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಒಂದು ತೀರ್ಮಾನ ತಗೊಂಡು ಮೂರ್ ಸಾವಿರ ಮಟ್ಟದ ಆವರಣದಲ್ಲಿ ಈಗಾಗಲೇ ಮೀಟಿಂಗ್ ಮಾಡಿದ್ದಾರೆ. ಸುಮಾರು ಎಪ್ಪತ್ತು ಎಂಬತ್ತು ವಾದ್ಯ ಮೇಳವೊಂದಿಗೆ ಇಡೀ ಒಂದು ನಮ್ಮ ಸುತ್ತಮುತ್ತಲು ಬರ್ತಕ್ಕಂತ ಜಿಲ್ಲೆಯಲ್ಲಿ ಎಲ್ಲ ಒಂದು ಹಳ್ಳಿಗಳಿಗೆ ಕೂಡ ಆಹ್ವಾನ ನೀಡಿ, ಅಲ್ಲಿ ಇರ್ತಕ್ಕಂತ ವಾದ್ಯ ಮೇಳದ ಒಂದು ಜೊತೆಗೆ ಅವರಿಗೆ ಆಹ್ವಾನ ನೀಡಿ, ಇಡೀ ಒಂದು ಮಾರ್ಕೆಟ್ ನಲ್ಲಿ ಇವತ್ತು ಮೂರ್ ಸಾವಿರ ಮಟ್ಟದ ಆವರಣದಲ್ಲಿ ಏನ್ ನಡೆಯುತ್ತೆ ಕಾರ್ಯಕ್ರಮ ಇಡೀ ಒಂದು ರಾಜ್ಯ ನೋಡುವಂತ ಒಂದು ಹೋಳಿ ಹಬ್ಬ ಅಂತ ಹೇಳ್ಬೋದು. ವಿಶೇಷವಾಗಿ ಇಂಥ ಹೋಳಿ ಹಬ್ಬ ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲುವುದಿಲ್ಲ. ವಿವಿಧ ಹಳ್ಳಿಗಳಿಂದ ಕೂಡ ಜನ ಸಾಕಷ್ಟು ನೂ- ಸಾವಿರಾರು ಸಂಖ್ಯೆ ಜನ ಕೂಡ ಭಾಗವಹಿಸಿ ಈ ಒಂದು ಹೋಳಿ ಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಹೋಳಿ ಹಬ್ಬ ಯಶಸ್ವಿ ಆಗ್ಲಿ ಅಂತೇಳಿ ತಮ್ಮ ಮುಂಚಿತವಾಗಿ ಎಲ್ಲರಿಗೂ ಕೂಡ ನಾನು ಹುಬ್ಬಳ್ಳಿಯ ಜನತೆಗೆ, ಇಡೀ ರಾಜ್ಯದ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ಹೋಳಿ ಹಬ್ಬದ ಆರ್ಥಿಕವಾದಂತಹ ಶುಭಾಶಯ ಕೋರ್ತಾ ಇದ್ದೇನೆ. ನಮ್ಮ ಹೆಸರು ಬೀರಪ್ಪ ಕಂಡೇಕರ್, ಮಹಾನಗರ ಪಾಲಿಕೆ ಸದಸ್ಯರು. Thank you.